Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 6/5/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಜನ್ಮದ ಪಾಪದ ಹೊರೆಯನ್ನು ಹಗುರ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಮಾಡಿರುವ ಎಲ್ಲ ಪಾಪದ ಬಗ್ಗೆ ಸತ್ಯ ಸತ್ಯವನ್ನು ಹೇಳಿ ಮತ್ತು ಹಿಂದಿನ ಅನೇಕ ಜನ್ಮದ ವಿಕರ್ಮವನ್ನು ಯೋಗದ ಅಗ್ನಿಯಿಂದ ಸಮಾಪ್ತಿ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಈಶ್ವರನ ಸೇವಾದಾರಿ ಆಗುವುದಕ್ಕೋಸ್ಕರ ಯಾವೊಂದು ಮಾತಿನ ಚಿಂತೆ ಇರಬೇಕು? ಉತ್ತರ, ನಾನು ನೆನಪಿನ ಯಾತ್ರೆಯಲ್ಲಿದ್ದು ಅವಶ್ಯವಾಗಿ ಪಾವನ ಆಗಬೇಕು ಅನ್ನುವ ಚಿಂತೆ ಇರಬೇಕು. ಈಗ ನಮಗೆ ಪಾವನ ಆಗುವಂತಹ ಚಿಂತೆ ಇರಬೇಕು. ನೆನಪಿನ ಯಾತ್ರೆಯೇ ಮುಖ್ಯ ಸಬ್ಜೆಕ್ಟ್ ಆಗಿದೆ. ಮಕ್ಕಳಲ್ಲಿ ಯಾರೆಲ್ಲ ಪಾವನ ಆಗುತ್ತಾರೋ ಪಾವನ ಆದಂತಹ ಮಕ್ಕಳೇ ಈಶ್ವರನ ಸೇವೆಯಲ್ಲಿ ಸಹಯೋಗಿಗಳಾಗುತ್ತಾರೆ. ಪರಮಾತ್ಮ ತಂದೆ ಒಂಟಿಯಾಗಿ ಏನನ್ನೂ ಮಾಡುವುದಿಲ್ಲ. ಆದ್ದರಿಂದ ಮಕ್ಕಳು ಶ್ರೀಮತದಂತೆ ನಡೆದು ಯೋಗದ ಶಕ್ತಿಯಿಂದ ವಿಶ್ವವನ್ನು ಪಾವನ ಮಾಡಿ ಪಾವನ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕು. ಮೊದಲು ಸ್ವಯಂವನ್ನು ಪಾವನ ಮಾಡಿಕೊಳ್ಳಬೇಕು. Omshanti. ಮಕ್ಕಳಿಗೆ ಅವಶ್ಯವಾಗಿ ಈ ಮಾತು ಗೊತ್ತಿದೆ, ನಾವು ರಿಫ್ರೆಶ್ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಹೋಗುತ್ತೇವೆ ಎಂದು ಮಕ್ಕಳಿಗೆ ಗೊತ್ತಿದೆ. ಯಾವಾಗ ನೀವು ಸೆಂಟರ್ಗೆ ಹೋಗುತ್ತೀರೋ ಆಗ ನಾವು ರಿಫ್ರೆಶ್ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಹೋಗುತ್ತಿದ್ದೇವೆ ಎಂದು ನೀವು ತಿಳಿದುಕೊಳ್ಳುವುದಿಲ್ಲ. ಮಕ್ಕಳು ಮಧುಬನಕ್ಕೆ ಬಂದಾಗ ನಾವು ರಿಫ್ರೆಶ್ ಆಗಲು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದಿದ್ದೇವೆ ಎಂದು ತಿಳಿದುಕೊಳ್ಳುತ್ತೀರಾ? ಪರಮಾತ್ಮ ತಂದೆ ಮಧುಬನದಲ್ಲಿ ಇದ್ದಾರೆ ಅನ್ನುವ ಸ್ಮೃತಿ ಮಕ್ಕಳ ಬುದ್ಧಿಯಲ್ಲಿ ಇದೆ. ಮಕ್ಕಳಿಗೋಸ್ಕರ ಪರಮಾತ್ಮ ತಂದೆ ಮಧುಬನದಲ್ಲಿ ಮುರುಳಿಯನ್ನು ನುಡಿಸುತ್ತಾರೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಮುರುಳಿಯನ್ನು ಕೇಳುವುದಕ್ಕೋಸ್ಕರ ನಾವು ಮಧುಬನಕ್ಕೆ ಹೋಗುತ್ತೇವೆ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಾ? ಮುರುಳಿ ಅನ್ನುವ ಶಬ್ದವನ್ನು ಕೇಳಿ ಶ್ರೀಕೃಷ್ಣ ಮುರುಳಿಯನ್ನು ನುಡಿಸುತ್ತಾರೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಮುರುಳಿ ಅನ್ನುವ ಶಬ್ದದ ಅರ್ಥವನ್ನು ಜಗತ್ತಿನಲ್ಲಿ ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಈಗ ಮಕ್ಕಳಾದ ನೀವು ಮುರುಳಿ ಅನ್ನುವ ಶಬ್ದದ ಅರ್ಥವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಾ. ಈಗ ಮುರುಳಿಯ ಬಗ್ಗೆ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ. ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಮತ್ತು ನಾವು ಸ್ವಯಂ ಅನುಭವ ಮಾಡುತ್ತಿದ್ದೇವೆ. ಮೊದಲು ನಾವು ಬಹಳಷ್ಟು ಬುದ್ಧಿಹೀನರಾಗಿದ್ದೆವು ಎಂದು ಈಗ ನಮಗೆ ಅನುಭವ ಆಗುತ್ತಿದೆ. ಜಗತ್ತಿನಲ್ಲಿ ಯಾರೊಬ್ಬರು ಮೊದಲು ನಾನು ಬುದ್ಧಿಹೀನ ಆಗಿದ್ದೆ ಎಂದು ತಿಳಿದುಕೊಂಡಿಲ್ಲ. ಯಾವಾಗ ನೀವು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತೀರೋ ಆಗ ತಂದೆಯ ಬಗ್ಗೆ ನಿಶ್ಚಯ ಬುದ್ಧಿ ಉಳ್ಳವರಾಗುತ್ತೀರಾ. ಅವಶ್ಯವಾಗಿ ಮೊದಲು ನಾವು ಬಹಳಷ್ಟು ಬುದ್ಧಿಹೀನರಾಗಿದ್ದೆವು. ಸತ್ಯುಗದಲ್ಲಿ ನಾವು ಬಹಳಷ್ಟು ಬುದ್ಧಿವಂತರಾಗಿದ್ದೆವು. ಸತ್ಯುಗದಲ್ಲಿ ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಮೂರ್ಖರು ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯ ಇಲ್ಲ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು ಅಂದ ಮೇಲೆ ಈ ಲಕ್ಷ್ಮೀನಾರಾಯಣರು ಬಹಳಷ್ಟು ಬುದ್ಧಿವಂತರಾಗಿದ್ದರು. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡುತ್ತಾರೆ.
ಜಡಚಿತ್ರ ಏನನ್ನೂ ಮಾತನಾಡಲು ಸಾಧ್ಯ ಇಲ್ಲ. ಜಡಚಿತ್ರ ಎಂದೂ ಮಾತನಾಡುವುದಿಲ್ಲ. ಶಿವತಂದೆಯ ಪೂಜೆಯನ್ನು ಮಾಡುತ್ತಾರೆ. ಶಿವತಂದೆಯ ಚಿತ್ರ ಮಾತನಾಡುತ್ತದೆಯೇನು? ಶಿವತಂದೆ ಈ ಸಂಗಮ ಯುಗದಲ್ಲಿ ಒಮ್ಮೆ ಬಂದು ಮಕ್ಕಳ ಸಮ್ಮುಖದಲ್ಲಿ ಮಾತನಾಡುತ್ತಾರೆ. ಪೂಜೆಯನ್ನು ಮಾಡುವಂತವರಿಗೆ ಶಿವತಂದೆ ಹೇಗೆ ಮಾತನಾಡುತ್ತಾರೆ ಅನ್ನುವುದು ಗೊತ್ತಿಲ್ಲ. ಜ್ಞಾನವನ್ನು ತಿಳಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಶ್ರೀಕೃಷ್ಣ ಮುರುಳಿಯನ್ನು ನುಡಿಸಿದರು ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಶ್ರೀಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ. ಶ್ರೀಕೃಷ್ಣನ ಪೂಜೆಯನ್ನು ಮಾಡುವವರಿಗೆ ಶ್ರೀಕೃಷ್ಣನ ಕರ್ತವ್ಯದ ಬಗ್ಗೆ ಗೊತ್ತಿಲ್ಲ. ಅಂದ ಮೇಲೆ ಅವರೇನು ಪೂಜೆಯನ್ನು ಮಾಡುತ್ತಿದ್ದಾರೋ ಆ ಪೂಜೆ ನಿಷ್ಫಲ ಆಗುತ್ತದೆ. ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ಮಾತ್ರ ನಮಗೆ ಫಲ ಪ್ರಾಪ್ತಿಯಾಗುತ್ತದೆ. ಮಕ್ಕಳಾದ ನಿಮ್ಮಲ್ಲಿ ಕೆಲವರು ಸ್ವಲ್ಪ ಕೂಡ ವೇದಶಾಸ್ತ್ರವನ್ನು ಓದಿಲ್ಲ. ಈಗ ಒಬ್ಬ ಪರಮಾತ್ಮ ತಂದೆ ನಮಗೆ ಸತ್ಯ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈಗ ನಿಮಗೆ ಸತ್ಯ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಸತ್ಯ ಶಿಕ್ಷಣವನ್ನು ಕಲಿಸುವಂತವರು ಒಬ್ಬ ಸತ್ಯ ತಂದೆ ಆಗಿದ್ದಾರೆ ಎಂದು. ಪರಮಾತ್ಮ ತಂದೆಗೆ ಸತ್ಯ ಎಂದು ಕರೆಯಲಾಗುತ್ತದೆ. ನರನಿಂದ ನಾರಾಯಣ ಆಗುವಂತಹ ಸತ್ಯ ಕಥೆಯನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಿರುವ ಕಥೆಯ ಅರ್ಥ ಅಂತೂ ಸರಿಯಾಗಿದೆ. ಸತ್ಯ ತಂದೆ ಬರುತ್ತಾರೆ, ಈಗ ನಾವು ನರನಿಂದ ನಾರಾಯಣ ಆಗಬೇಕು ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಹಳೆಯ ಜಗತ್ತಾದ ಕಲಿಯುಗವನ್ನು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಕಥೆಯನ್ನು ಕೇಳುತ್ತಾರೆ. ಕಥೆಯನ್ನು ಕೇಳುತ್ತಿದ್ದರೂ ಕೂಡ ಅವರ ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಧಾರಣೆ ಆಗುವುದಿಲ್ಲ. ಜಗತ್ತಿನ ಜನ ನಾರಾಯಣನ ಕಥೆಯನ್ನು ಕೇಳುತ್ತಿದ್ದರೂ ಕೂಡ ನಾನು ನರನಿಂದ ನಾರಾಯಣ ಆಗುತ್ತೇನೆ ಅನ್ನುವ ಸ್ಮೃತಿ ಅವರಿಗೆ ಇರುವುದಿಲ್ಲ. ಈಗ ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ನೀವು ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ನಿಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಇದೇನು ಹೊಸ ಮಾತಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದಲ್ಲೂ ಬಂದು ನಿಮಗೆ ಜ್ಞಾನವನ್ನು ತಿಳಿಸುತ್ತೇನೆ. ಯುಗ ಯುಗದಲ್ಲಿ ಪರಮಾತ್ಮ ತಂದೆ ಹೇಗೆ ಬರಲು ಸಾಧ್ಯ? ಬ್ರಹ್ಮನ ಚಿತ್ರವನ್ನು ತೋರಿಸಿ ನೀವು ಜ್ಞಾನವನ್ನು ತಿಳಿಸಬಹುದು. ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಯ ರಥ ಆಗಿದೆ ಎಂದು. ಇದು ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮ ಆಗಿದೆ. ಈ ಸಮಯದಲ್ಲಿ ಈ ಬ್ರಹ್ಮ ತಂದೆಯ ಆತ್ಮ ಪತಿತ ಆಗಿದೆ. ಈಗ ಈ ಬ್ರಹ್ಮ ತಂದೆ ಪುನಃ ಪಾವನ ಆಗುತ್ತಾರೆ. ಅಂದ ಮೇಲೆ ಪತಿತರಾಗಿರುವ ನಾವು ಕೂಡ ಈಗ ಪಾವನ ಆಗುತ್ತೇವೆ. ಯೋಗ ಬಲ ಇಲ್ಲದೆ ಯಾರೂ ಪಾವನ ಆಗಲು ಸಾಧ್ಯ ಇಲ್ಲ. ಯೋಗ ಬಲ ಇಲ್ಲದೆ ವಿಕರ್ಮ ವಿನಾಶ ಆಗಲು ಸಾಧ್ಯ ಇಲ್ಲ. ನೀರಿನಲ್ಲಿ ಸ್ನಾನವನ್ನು ಮಾಡಿದ ತಕ್ಷಣ ಯಾರೂ ಪಾವನ ಆಗುವುದಿಲ್ಲ. ಇದು ಯೋಗದ ಅಗ್ನಿಯಾಗಿದೆ. ನೀರು ಬೆಂಕಿಯನ್ನು ಆರಿಸುವಂತದ್ದಾಗಿದೆ, ಅಗ್ನಿ ಸುಡುವಂತದ್ದಾಗಿದೆ. ನೀರಿಗೆ ಅಗ್ನಿ ಎಂದು ಕರೆಯುವುದಿಲ್ಲ. ನೀರು ಅಗ್ನಿ ಅಲ್ಲ. ಅಂದ ಮೇಲೆ ನೀರಿನಲ್ಲಿ ಮುಳುಗಿದ ತಕ್ಷಣ ನಮ್ಮ ವಿಕರ್ಮ ವಿನಾಶ ಆಗಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆ ಅನೇಕ ಗುರುಗಳ ಬಳಿ ಹೋಗಿದ್ದಾರೆ. ಈ ಬ್ರಹ್ಮ ತಂದೆ ಬಹಳಷ್ಟು ಶಾಸ್ತ್ರವನ್ನು ಓದಿದ್ದಾರೆ.
ಈ ಜನ್ಮದಲ್ಲೂ ಕೂಡ ಬ್ರಹ್ಮ ತಂದೆ ಪಂಡಿತರಾಗಿದ್ದರು. ಆದರೆ ಅಷ್ಟೆಲ್ಲ ಶಾಸ್ತ್ರವನ್ನು ಓದಿದರೂ ಕೂಡ ಬ್ರಹ್ಮ ತಂದೆಗೆ ಯಾವ ಲಾಭವೂ ಆಗಲಿಲ್ಲ. ಶಾಸ್ತ್ರವನ್ನು ಓದಿದ ತಕ್ಷಣ ಬ್ರಹ್ಮ ತಂದೆ ಪುಣ್ಯಾತ್ಮ ಆಗಲಿಲ್ಲ. ಶಾಸ್ತ್ರವನ್ನು ಓದಿದ ತಕ್ಷಣ ಪುಣ್ಯಾತ್ಮರಂತೂ ಆಗುವುದಿಲ್ಲ, ಎಲ್ಲರೂ ಪಾಪವನ್ನು ಮಾಡುತ್ತಾ ಬಂದಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮಕ್ಕಳೇ, ಈ ಜನ್ಮದಲ್ಲಿ ನೀವು ಎಷ್ಟೆಲ್ಲ ಪಾಪವನ್ನು ಮಾಡಿದ್ದೀರಾ ಎಂದು ನೀವು ತಿಳಿದುಕೊಂಡಿದ್ದೀರೋ, ಈಗ ಪರಮಾತ್ಮ ತಂದೆ ಸಮ್ಮುಖಕ್ಕೆ ಬಂದಿದ್ದಾರೆ ಅಂದ ಮೇಲೆ ನೀವು ಮಾಡಿರುವ ಎಲ್ಲಾ ಪಾಪ ಕರ್ಮದ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಬೇಕು. ಆಗ ನಿಮ್ಮ ಮನಸ್ಸು ಹಗುರ ಆಗುತ್ತದೆ. ಈ ಜನ್ಮದಲ್ಲಿ ಮಾಡಿರುವ ಪಾಪಕರ್ಮವನ್ನು ತಂದೆಯ ಸಮ್ಮುಖದಲ್ಲಿ ಹೇಳಿದಾಗ ಮನಸ್ಸು ಹಗುರ ಆಗುತ್ತದೆ. ಪುನಃ ನೀವು ಪುರುಷಾರ್ಥವನ್ನು ಮಾಡಬೇಕು. ಏಕೆಂದರೆ ಅನೇಕ ಜನ್ಮದ ಪಾಪಕರ್ಮದ ಹೊರೆ ತಲೆಯ ಮೇಲಿದೆ. ಅನೇಕ ಜನ್ಮದ ಪಾಪದ ಹೊರೆಯನ್ನು ಸಮಾಪ್ತಿ ಮಾಡಿಕೊಳ್ಳಲು ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ಯೋಗದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಯೋಗದ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಈಗ ನೀವು ಕೇಳುತ್ತಿದ್ದೀರಾ. ಸತ್ಯುಗದಲ್ಲಿ ಯಾರೂ ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಈ ಸಂಪೂರ್ಣ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಸೆಕೆಂಡ್ ಸೆಕೆಂಡಿಗೂ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈ ನಾಟಕದಲ್ಲಿ ಒಂದು ಸೆಕೆಂಡ್ನ ದೃಶ್ಯದಂತೆ ಇನ್ನೊಂದು ಸೆಕೆಂಡ್ನ ದೃಶ್ಯ ಇರಲು ಸಾಧ್ಯ ಇಲ್ಲ. ಸೆಕೆಂಡ್ ಸೆಕೆಂಡಿಗೂ ಮನುಷ್ಯರ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತದೆ. ಈಗ ನಿಮ್ಮೆಲ್ಲರ ಆಯಸ್ಸು ಕಡಿಮೆ ಆಗುವುದು ನಿಂತು ಬಿಟ್ಟಿದೆ. ಏಕೆಂದರೆ ಯೋಗದ ಮೂಲಕ ನಿಮ್ಮ ಆಯಸ್ಸನ್ನು ನೀವೀಗ ವೃದ್ಧಿ ಮಾಡಿಕೊಳ್ಳುತ್ತಿದ್ದೀರಾ. ಅಂದ ಮೇಲೆ ಮಕ್ಕಳು ಯೋಗದ ಬಲದಿಂದ ನಿಮ್ಮ ಆಯಸ್ಸನ್ನು ವೃದ್ಧಿ ಮಾಡಿಕೊಳ್ಳಬೇಕು. ಯೋಗವನ್ನು ಮಾಡಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸುತ್ತಾರೆ. ಯೋಗದ ಬಗ್ಗೆ ತಂದೆ ಮಕ್ಕಳ ಗಮನವನ್ನು ಸೆಳೆಯುತ್ತಾರೆ. ಆದರೆ ಕೆಲವರು ಯೋಗದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮನ್ನು ನಾವು ಮರೆತು ಬಿಡುತ್ತೇವೆ ಎಂದು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಯೋಗದಲ್ಲಿ ಬೇರೆ ಯಾವ ಮಾತು ಇಲ್ಲ. ಇದು ನೆನಪಿನ ಯಾತ್ರೆಯಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಿಮ್ಮ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಇದರ ಬಗ್ಗೆ ಒಂದು ಕಥೆಯನ್ನು ಹೇಳುತ್ತಾರೆ. ಒಬ್ಬ ಗುರುಗಳು ಯಾವುದೋ ಒಬ್ಬ ವ್ಯಕ್ತಿಗೆ ಹೇಳಿದರು, ನೀನು ಕೋಣ ಆಗಿದ್ದೀಯಾ ಎಂದು. ಆ ವ್ಯಕ್ತಿ ಸ್ವಯಂವನ್ನು ಕೋಣ ಎಂದು ತಿಳಿದುಕೊಂಡ. ಗುರುಗಳು ಹೊರಗಡೆ ನಿಂತು ಅವನನ್ನು ಬಾಗಿಲಿನಿಂದ ಹೊರಗಡೆ ಬಾ ಎಂದು ಕರೆದರು. ಆಗ ಆ ವ್ಯಕ್ತಿ ಹೇಳಿದ, ನಾನು ಕೋಣ ಆಗಿದ್ದೇನೆ, ಈ ಬಾಗಿಲಿನಿಂದ ನಾನು ಹೇಗೆ ಹೊರಗಡೆ ಬರಲು ಸಾಧ್ಯ ಎಂದು. ಏಕೆಂದರೆ ಅವನು ಸತ್ಯವಾಗಿಯೂ ಕೋಣ ಆಗಿಬಿಟ್ಟ ಎಂದು ಈ ರೀತಿ ಒಂದು ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಯಾರೂ ಈ ರೀತಿ ಕೋಣ ಆಗುವುದಿಲ್ಲ. ಇದು ಯಥಾರ್ಥವಾದ ಕಥೆಯಲ್ಲ.
ಸತ್ಯ ಮಾತಿನ ಬಗ್ಗೆ ಉದಾಹರಣೆಯನ್ನು ನೀಡಲಾಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ತಂದೆ ನೆನಪಿನಲ್ಲಿ ಸ್ಥಿತ ಆದರೆ ದೇವತೆ ಆಗುತ್ತೀರಾ ಎಂದು. ಈ ಸಮಯದಲ್ಲಿ ಪರಮಾತ್ಮ ತಂದೆ ನಮಗೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಪುನಃ ಭಕ್ತಿ ಮಾರ್ಗದಲ್ಲಿ ಇದರ ನೆನಪಾರ್ಥವಾಗಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಎಷ್ಟೊಂದು ಜಾತ್ರೆಗಳು, ಎಷ್ಟೊಂದು ಮೇಳಗಳು ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಏನೆಲ್ಲ ನಡೆಯುತ್ತದೆಯೋ ಇದರ ನೆನಪಾರ್ಥವಾಗಿ ಭಕ್ತಿ ಮಾರ್ಗದಲ್ಲಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಈಗ ನೀವು ಇಲ್ಲಿ ಎಷ್ಟೊಂದು ಸ್ವಚ್ಛ ಆತ್ಮರಾಗುತ್ತೀರಾ. ಇನ್ನು ಜಗತ್ತಿನಲ್ಲಿ ಬಹಳಷ್ಟು ಜಾತ್ರೆಗಳು ನಡೆಯುತ್ತದೆ, ಜಗತ್ತಿನಲ್ಲಿ ಬಹಳಷ್ಟು ಮೇಳಗಳು ನಡೆಯುತ್ತದೆ. ಜನ ಮೇಳಗಳಿಗೆ ಹೋಗಿ ಅಲ್ಲಿರುವ ಮಣ್ಣನ್ನು ತಮ್ಮ ಶರೀರಕ್ಕೆ ಹಚ್ಚಿಕೊಳ್ಳುತ್ತಾರೆ. ಜನ ತಿಳಿದುಕೊಳ್ಳುತ್ತಾರೆ, ಈ ತೀರ್ಥಯಾತ್ರೆಯ ಸ್ಥಾನದ ಮಣ್ಣನ್ನು ಶರೀರಕ್ಕೆ ಹಚ್ಚಿಕೊಂಡರೆ ನಮ್ಮ ಪಾಪ ನಾಶ ಆಗುತ್ತದೆ ಎಂದು. ಬ್ರಹ್ಮ ತಂದೆ ಸ್ವಯಂ ಈ ರೀತಿ ತೀರ್ಥಯಾತ್ರೆಯ ಸ್ಥಾನಕ್ಕೆ ಹೋಗಿ ಅಲ್ಲಿರುವ ಮಣ್ಣನ್ನು ಶರೀರಕ್ಕೆ ಹಚ್ಚಿಕೊಂಡಿದ್ದಾರೆ. ನಾಸಿಕ್ನಲ್ಲಿ ನೀರು ಬಹಳಷ್ಟು ಕೊಳಕಾಗಿರುತ್ತದೆ. ಜನ ನಾಸಿಕ್ಗೆ ಹೋಗಿ ಅಲ್ಲಿರುವ ಮಣ್ಣನ್ನು ತಮ್ಮ ಶರೀರಕ್ಕೆ ಹಚ್ಚಿಕೊಳ್ಳುತ್ತಾರೆ. ತೀರ್ಥಯಾತ್ರೆಯ ಸ್ಥಾನದ ಮಣ್ಣನ್ನು ಹಚ್ಚಿಕೊಂಡರೆ ಪಾಪ ನಾಶ ಆಗುತ್ತದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಮೊದಲು ತೀರ್ಥಯಾತ್ರೆಯ ಸ್ಥಾನಕ್ಕೆ ಹೋಗಿ ಅಲ್ಲಿರುವ ಮಣ್ಣನ್ನು ಶರೀರಕ್ಕೆ ಹಚ್ಚಿಕೊಳ್ಳುತ್ತಾರೆ. ಶರೀರಕ್ಕೆ ಹಚ್ಚಿಕೊಂಡಿರುವ ಮಣ್ಣನ್ನು ಪುನಃ ಸ್ವಚ್ಛಗೊಳಿಸಿಕೊಳ್ಳುವುದಕ್ಕೋಸ್ಕರ ನೀರನ್ನು ತೆಗೆದುಕೊಂಡು ಬರುತ್ತಾರೆ. ಹಿಂದಿನ ಕಾಲದಲ್ಲಿ ದೊಡ್ಡ ಮಹಾರಾಜರು ವಿದೇಶಕ್ಕೆ ಹೋಗುವಾಗ ಒಂದು ಮಡಿಕೆಯಲ್ಲಿ ಗಂಗಾ ನದಿಯ ನೀರನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಅವರು ಹಡಗಿನಲ್ಲಿ ಹೋಗುವಾಗ ಆ ಗಂಗಾ ನದಿಯ ನೀರನ್ನು ಕುಡಿಯುತ್ತಿದ್ದರು. ಹಿಂದಿನ ಕಾಲದಲ್ಲಿ ಏರೋಪ್ಲೇನ್, ಮೋಟಾರ್ ಮುಂತಾದದ್ದು ಇರಲಿಲ್ಲ. 100 ವರ್ಷ, 150 ವರ್ಷದಲ್ಲಿ ಎಂತೆಂತಹ ವಸ್ತುಗಳನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ. ಸತ್ಯುಗದ ಆದಿಯಲ್ಲಿ ಈ ವಿಜ್ಞಾನದ ಶಕ್ತಿ ನಿಮ್ಮ ಕೆಲಸದಲ್ಲಿ ಬರುತ್ತದೆ. ಸತ್ಯುಗದಲ್ಲಿ ಮಹಲನ್ನು ನಿರ್ಮಾಣ ಮಾಡಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಈ ಸಮಯದಲ್ಲಿ ನಿಮ್ಮ ಬುದ್ಧಿ ಪಾರಸ ಬುದ್ಧಿ ಆಗುತ್ತಿದೆ. ಆದ್ದರಿಂದ ಸತ್ಯುಗದಲ್ಲಿ ಸಹಜ ರೂಪದಲ್ಲಿ ನೀವು ಎಲ್ಲಾ ಕಾರ್ಯವನ್ನು ಮಾಡುತ್ತೀರಾ. ಈ ಕಲಿಯುಗದಲ್ಲಿ ಹೇಗೆ ತಕ್ಷಣ ಮಣ್ಣಿನ ಇಟ್ಟಿಗೆಯನ್ನು ನಿರ್ಮಾಣ ಮಾಡುತ್ತಾರೋ ಅದೇ ರೀತಿ ಸತ್ಯುಗದಲ್ಲಿ ಚಿನ್ನದ ಇಟ್ಟಿಗೆ ತಯಾರಾಗುತ್ತದೆ. ಇದರ ಬಗ್ಗೆ ಮಾಯಾ ಮಚ್ಚಂದರ್ನ ಆಟವನ್ನು ತೋರಿಸುತ್ತಾರೆ. ಮಾಯಾ ಮಚ್ಚಂದರ್ನ ಒಂದು ನಾಟಕವನ್ನು ನಿರ್ಮಾಣ ಮಾಡಿದ್ದಾರೆ ಎಲ್ಲರಿಗೂ ತೋರಿಸುವುದಕ್ಕೋಸ್ಕರ. ಅವಶ್ಯವಾಗಿ ಸ್ವರ್ಗದಲ್ಲಿ ಚಿನ್ನದ ಇಟ್ಟಿಗೆ ಇರುತ್ತದೆ. ಆದ್ದರಿಂದ ಸ್ವರ್ಗಕ್ಕೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗಕ್ಕೆ ಕಬ್ಬಿಣದ ಯುಗ ಎಂದು ಕರೆಯಲಾಗುತ್ತದೆ. ಸ್ವರ್ಗವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂದ ಮೇಲೆ ಸ್ವರ್ಗದ ದೇವತೆಗಳ ಚಿತ್ರ ಈಗಲೂ ಕೂಡ ಸ್ಥಿರವಾಗಿ ಈ ಜಗತ್ತಿನಲ್ಲಿ ಇದೆ. ಎಲ್ಲರೂ ಹೇಳುತ್ತಾರೆ ಆದಿ ಸನಾತನ ಧರ್ಮ ಎಂದು. ಆದಿ ಸನಾತನ ಧರ್ಮ ಎಂದು ಹೇಳಿ ಪುನಃ ನಾವು ಹಿಂದೂ ಧರ್ಮದವರು ಎಂದು ಹೇಳಿ ಬಿಡುತ್ತಾರೆ. ಸ್ವಯಂ ಅನ್ನು ದೇವತೆ ಎಂದು ಹೇಳಿಕೊಳ್ಳುವ ಬದಲು ಹಿಂದೂ ಎಂದು ಹೇಳಿಕೊಳ್ಳುತ್ತಾರೆ. ಏಕೆಂದರೆ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ವಿಕಾರಿಗಳು ಸ್ವಯಂ ಅನ್ನು ದೇವತೆ ಎಂದು ಹೇಗೆ ಹೇಳಿಕೊಳ್ಳಲು ಸಾಧ್ಯ? ನೀವೀಗ ಎಲ್ಲಿಗೆ ಹೋದರೂ ಕೂಡ ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ಏಕೆಂದರೆ ನೀವು ಸಂದೇಶಿಗಳಾಗಿದ್ದೀರಾ, ನೀವೆಲ್ಲರೂ ಮೆಸೆಂಜರ್ ಆಗಿದ್ದೀರಾ.
ನೀವೀಗ ಪ್ರತಿಯೊಬ್ಬರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ಕೊಡಬೇಕು. ಕೆಲವರು ತಂದೆಯ ಪರಿಚಯವನ್ನು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಹೇಳುತ್ತಿರುವ ಮಾತು ಸರಿ ಎಂದು ಕೆಲವರು ಒಪ್ಪಿಕೊಳ್ಳುತ್ತಾರೆ. ಅವಶ್ಯವಾಗಿ ನಮಗೆ ಇಬ್ಬರು ತಂದೆಯರಿದ್ದಾರೆ ಎಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಇನ್ನು ಕೆಲವರು ಹೇಳುತ್ತಾರೆ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಎಂದು. ನೀವೀಗ ತಿಳಿದುಕೊಂಡಿದ್ದೀರಾ, ಹದ್ದಿನ ತಂದೆಯ ಮೂಲಕ ಹದ್ದಿನ ಆಸ್ತಿ ಸಿಗುತ್ತದೆ. ಪಾರಲೌಕಿಕ ತಂದೆಯ ಮೂಲಕ 21 ಜನ್ಮಕ್ಕೋಸ್ಕರ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಈ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಈಗ ಧಾರಣೆಯಾಗಿದೆ. ಸತ್ಯುಗದಲ್ಲಿ ನಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ಇರುವುದಿಲ್ಲ. ಸಂಗಮ ಯುಗದಲ್ಲೇ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಆ ಆಸ್ತಿ 21 ಪೀಳಿಗೆಯವರೆಗೂ ಪ್ರತಿ ಜನ್ಮದಲ್ಲೂ ನಮ್ಮ ಜೀವನದಲ್ಲಿ ಇರುತ್ತದೆ. ಸಂಗಮ ಯುಗದಲ್ಲೇ ತಂದೆಯ ಮೂಲಕ ನಾವು ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಆ ಆಸ್ತಿಯ ಆಧಾರದಿಂದ 21 ಪೀಳಿಗೆಯವರೆಗೂ ಪ್ರತಿ ಜನ್ಮದಲ್ಲೂ ನಾವು ರಾಜ್ಯವನ್ನು ಆಳುತ್ತೇವೆ. ನೀವೀಗ ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಯಾರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿದ್ದಾರೋ ಅವರಿಗೆ ಯಾವ ಮಾತಿನಲ್ಲೂ ಸಂಶಯ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಬರುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಆಸ್ತಿಯನ್ನು ನೀಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಬಳಿ ಇರುವ ಈ ಬ್ಯಾಡ್ಜ್ ಬಹಳ ಒಳ್ಳೆಯ ಬ್ಯಾಡ್ಜ್ ಆಗಿದೆ. ನೀವು ಸದಾ ಬ್ಯಾಡ್ಜ್ ಅನ್ನು ಹಾಕಿಕೊಂಡಿರಬೇಕು. ನೀವು ಮನೆ ಮನೆಗೂ ಹೋಗಿ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಕೆಲವರು ಆ ಸಂದೇಶವನ್ನು ಸ್ವೀಕಾರ ಮಾಡುತ್ತಾರೆ, ಕೆಲವರು ಸ್ವೀಕಾರ ಮಾಡುವುದಿಲ್ಲ. ಅವಶ್ಯವಾಗಿ ವಿನಾಶ ಆಗುತ್ತದೆ. ವಿನಾಶದ ಸಮಯ ಬಂದಾಗ ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ ಭಗವಂತ ತಂದೆ ಬಂದಿದ್ದಾರೆ ಎಂದು. ಆಗ ನೀವು ಯಾರೆಲ್ಲರಿಗೂ ಸಂದೇಶವನ್ನು ನೀಡಿದ್ದೀರೋ ಅವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಬಿಳಿ ವಸ್ತ್ರವನ್ನು ಧಾರಣೆ ಮಾಡಿಕೊಂಡಂತಹ ಆ ಸೂಕ್ಷ್ಮ ದೇವತೆಗಳು ಯಾರು ಎಂದು ಆಗ ಎಲ್ಲರೂ ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳನ್ನು ನೀವು ನೋಡುತ್ತೀರಾ. ನಿಮಗೆ ಗೊತ್ತಿದೆ, ಮಮ್ಮ ಬಾಬಾ ಯೋಗದ ಶಕ್ತಿಯ ಮೂಲಕ ಈ ರೀತಿ ಸೂಕ್ಷ್ಮ ದೇವತೆ ಆಗುತ್ತಾರೆ. ಅಂದ ಮೇಲೆ ನಾವು ಕೂಡ ಯೋಗದ ಶಕ್ತಿಯ ಮೂಲಕ ಸೂಕ್ಷ್ಮ ದೇವತೆ ಆಗುತ್ತೇವೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ನಿಮಗೆ ತಿಳಿಸುತ್ತಿದ್ದಾರೆ. ಡೈರೆಕ್ಟ್ ಆಗಿ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಯಾವ ಜ್ಞಾನ ಪರಮಾತ್ಮ ತಂದೆಯ ಬಳಿ ಇದೆಯೋ ಆ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲೂ ಕೂಡ ಇದೆ. ಯಾವಾಗ ನೀವು ಮೇಲಿರುವಂತಹ ನಿಮ್ಮ ಮನೆಗೆ ಹೋಗುತ್ತೀರೋ ಆಗ ಜ್ಞಾನದ ಶಿಕ್ಷಣವನ್ನು ಕಲಿಯುವ ಪಾತ್ರ ಪೂರ್ಣ ಆಗುತ್ತದೆ. ಪುನಃ ಸೃಷ್ಟಿಯ ಆದಿಯಲ್ಲಿ ಯಾರಿಗೆ ಪಾತ್ರ ಸಿಕ್ಕಿದೆಯೋ ಅವರು ಬಂದು ಸುಖದ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಸತ್ಯಯುಗದಲ್ಲಿ ಈ ಜ್ಞಾನ ಮರೆತು ಹೋಗುತ್ತದೆ. ಈಗ ಮಕ್ಕಳಾದ ನೀವು ಎಲ್ಲಿಗೆ ಹೋದರೂ ನಿಮ್ಮ ಜೊತೆಗೆ ಅವಶ್ಯವಾಗಿ ಬ್ಯಾಡ್ಜ್ ಇರಬೇಕು. ಸಂದೇಶಿಗಳ ಸಂಕೇತ ಅಂದರೆ ಸಂದೇಶಿಗಳು ಸದಾ ಬ್ಯಾಡ್ಜ್ ಅನ್ನು ಹಾಕಿಕೊಂಡಿರುತ್ತಾರೆ. ಬಲೆ ನಿಮ್ಮ ಬ್ಯಾಡ್ಜ್ ಅನ್ನು ನೋಡಿ ಕೆಲವರು ನಗಬಹುದು, ನೀವು ಬ್ಯಾಡ್ಜ್ ಅನ್ನು ಹಾಕಿಕೊಂಡಿರುವುದನ್ನು ನೋಡಿ ಕೆಲವರು ನಗಬಹುದು. ಇದರಲ್ಲಿ ನಗುವಂತಹ ಮಾತೇನಿದೆ? ನೀವು ಯಥಾರ್ಥವಾದ ಮಾತನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ಹೆಸರು ಶಿವ ತಂದೆಯಾಗಿದೆ. ಶಿವ ತಂದೆ ಕಲ್ಯಾಣಕಾರಿಯಾಗಿದ್ದಾರೆ. ಶಿವ ತಂದೆ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ.
ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಪ್ರಾಪ್ತಿಯಾಗಿದೆ ಅಂದ ಮೇಲೆ ನೀವೇಕೆ ಜ್ಞಾನವನ್ನು ಮರೆಯುತ್ತೀರಾ? ಈ ಮಾತು ಸಂಪೂರ್ಣ ಸಹಜವಾದ ಮಾತಾಗಿದೆ. ನಡೆದಾಡುತ್ತಾ ತಿರುಗಾಡುತ್ತಾ ತಂದೆ ಮತ್ತು ಆಸ್ತಿಯನ್ನು ನೀವು ನೆನಪು ಮಾಡಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಮಕ್ಕಳಾದ ನೀವು ಇಲ್ಲಿಗೆ ಬರುತ್ತೀರಾ? ಇಲ್ಲಿಗೆ ಬಂದು ಮುರುಳಿಯನ್ನು ಕೇಳಿ ವಾಪಸ್ ಹೋಗುತ್ತೀರಾ? ಮುರುಳಿಯನ್ನು ಕೇಳಿ ವಾಪಸ್ ಹೋದ ನಂತರ ಪುನಃ ಅನ್ಯರಿಗೂ ಜ್ಞಾನವನ್ನು ತಿಳಿಸಬೇಕು ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಕೇವಲ ಒಬ್ಬ ಬ್ರಾಹ್ಮಣಿ ಮಾತ್ರ ಮುರುಳಿಯನ್ನು ನುಡಿಸಬೇಕು ಎಂದು ತಿಳಿದುಕೊಳ್ಳಬೇಡಿ. ಬ್ರಾಹ್ಮಣಿಯರು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಂಡು ತಯಾರು ಮಾಡಬೇಕು. ಬ್ರಾಹ್ಮಣಿಯರು ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಆಗ ಅನೇಕರ ಕಲ್ಯಾಣವನ್ನು ಮಾಡಲು ಸಾಧ್ಯ. ಒಬ್ಬ ಬ್ರಾಹ್ಮಣಿ ಎಲ್ಲಿಗಾದರೂ ಹೋದರೆ ಇನ್ನೊಬ್ಬರಿಗೆ ಸೆಂಟರನ್ನು ನಡೆಸಲು ಸಾಧ್ಯ ಆಗುತ್ತದೆಯೋ ಇಲ್ಲವೋ? ಸೆಂಟರನ್ನು ನಡೆಸಲು ಸಾಧ್ಯ ಆಗುತ್ತದೆ. ಏಕೆ ನೀವು ಜ್ಞಾನವನ್ನು ಧಾರಣೆ ಮಾಡಿಕೊಂಡಿಲ್ಲ ಏನು? ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದೀರಾ ಅಂದ ಮೇಲೆ ನೀವು ಸೆಂಟರನ್ನು ನಡೆಸಬಹುದು. ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಯುವ ಆಸಕ್ತಿ ಇರಬೇಕು ಮತ್ತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುವ ಆಸಕ್ತಿ ಇರಬೇಕು. ಮುರುಳಿಯನ್ನು ಧಾರಣೆ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ನೀವು ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಪುನಃ ಕ್ಲಾಸನ್ನು ಮಾಡಬಹುದು. ಇಲ್ಲಿ ಪರಮಾತ್ಮ ತಂದೆ ಕುಳಿತಿದ್ದಾರೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಯಾವ ಮಾತಿನಲ್ಲೂ ನಿಮ್ಮ ಬುದ್ಧಿಯಲ್ಲಿ ಸಂಶಯ ಉತ್ಪನ್ನ ಆಗಬಾರದು. ಪರಮಾತ್ಮ ತಂದೆ ಒಬ್ಬರೇ ಸರ್ವಸ್ವವನ್ನು ಬಲ್ಲವರಾಗಿದ್ದಾರೆ. ಆ ಒಬ್ಬ ತಂದೆಗೆ ಎಲ್ಲವೂ ಗೊತ್ತಿದೆ. ಇನ್ನು ನಮ್ಮೆಲ್ಲರ ಗುರಿ ಉದ್ದೇಶ ಕೂಡ ಒಂದೇ ಆಗಿದೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಯಾವ ಪ್ರಶ್ನೆಯನ್ನು ಕೇಳುವ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಕುಳಿತು ಮಕ್ಕಳು ನೆನಪಿನ ಯಾತ್ರೆಯನ್ನು ಮಾಡುತ್ತೀರಾ? ಅಮೃತ ವೇಳೆಯಲ್ಲಿ ಮಕ್ಕಳು ತಂದೆಯನ್ನು ನೆನಪು ಮಾಡಿದಾಗ ತಂದೆಯ ಮೂಲಕ ಮಕ್ಕಳಿಗೆ ಸಹಯೋಗ ಸಿಗುತ್ತದೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ತಂದೆ ಕುಳಿತು ಮಕ್ಕಳಿಗೆ ನೆನಪಿನ ಯಾತ್ರೆಯಲ್ಲಿ ಸಹಯೋಗವನ್ನು ಕೊಡುತ್ತಾರೆ. ಇಡೀ ವಿಶ್ವದಲ್ಲಿರುವ ಬೇಹದ್ದಿನ ಮಕ್ಕಳು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ. ಮಕ್ಕಳಾದ ನೀವೆಲ್ಲರೂ ನೆನಪಿನ ಯಾತ್ರೆಯ ಸಹಯೋಗದಿಂದ ಇಡೀ ವಿಶ್ವವನ್ನೇ ಪಾವನ ಮಾಡಬೇಕು. ನೆನಪಿನ ಸಹಯೋಗದ ಒಂದು ಕಿರುಬೆರಳನ್ನು ನೀವು ತಂದೆಗೆ ನೀಡುತ್ತೀರಾ? ನೀವೀಗ ಇಡೀ ಜಗತ್ತನ್ನೇ ಪವಿತ್ರ ಮಾಡಬೇಕು. ಅಂದ ಮೇಲೆ ಎಲ್ಲಾ ಮಕ್ಕಳ ಮೇಲೂ ತಂದೆಯ ದೃಷ್ಟಿ ಇರುತ್ತದೆ. ಈಗ ಎಲ್ಲಾ ಮಕ್ಕಳು ಶಾಂತಿಧಾಮಕ್ಕೆ ಹೋಗಬೇಕು ಎಂದು ತಂದೆ ಬಯಸುತ್ತಾರೆ. ಆದ್ದರಿಂದ ಎಲ್ಲಾ ಮಕ್ಕಳ ಗಮನವನ್ನು ತಂದೆ ಸೆಳೆಯುತ್ತಿರುತ್ತಾರೆ. ತಂದೆ ಬೇಹದ್ದಿನಲ್ಲೇ ಸ್ಥಿತಾಗಿ ಕುಳಿತಿರುತ್ತಾರೆ. ನಾನೀಗ ಬಂದಿರುವುದೇ ಸಂಪೂರ್ಣ ಜಗತ್ತನ್ನು ಪಾವನ ಮಾಡಲು. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರಿಗೂ ಪರಮಾತ್ಮ ತಂದೆ ಕರೆಂಟನ್ನು ಕೊಡುತ್ತಿದ್ದಾರೆ. ಇಡೀ ಜಗತ್ತನ್ನು ಪಾವನ ಮಾಡುವುದಕ್ಕೋಸ್ಕರ ಇಡೀ ಜಗತ್ತಿಗೆ ಕರೆಂಟನ್ನು ಕೊಟ್ಟು ಇಡೀ ಜಗತ್ತನ್ನೇ ಪವಿತ್ರ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಇಡೀ ಜಗತ್ತಿಗೆ ಕರೆಂಟನ್ನು ಕೊಟ್ಟ ತಕ್ಷಣ ಇಡೀ ಜಗತ್ತೇ ಪಾವನ ಆಗುತ್ತದೆ. ಯಾರು ಸಂಪೂರ್ಣ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ಯೋಗ ಬಲವುಳ್ಳವರಾಗಿರುತ್ತಾರೋ ಅವರು ತಿಳಿದುಕೊಳ್ಳುತ್ತಾರೆ, ಪರಮಾತ್ಮ ತಂದೆ ಈಗ ಕುಳಿತು ನಮಗೆ ನೆನಪಿನ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ. ಈ ನೆನಪಿನ ಯಾತ್ರೆಯ ಮೂಲಕ ಇಡೀ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ ಎಂದು ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತೀರಾ? ಆಗ ಮಕ್ಕಳಿಗೆ ತಂದೆಯ ಸಹಯೋಗ ಪ್ರಾಪ್ತಿಯಾಗುತ್ತದೆ. ಸಹಯೋಗಿ ಮಕ್ಕಳು ಕೂಡ ಬೇಕು. ನೀವೆಲ್ಲರೂ ಈಶ್ವರನ ಸೇವಾದಾರಿಗಳಾಗಿದ್ದೀರಾ. ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾರೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಾವನ ಆಗುವುದೇ ನಿಮ್ಮೆಲ್ಲರ ಜೀವನದ ಮೊದಲನೇ ಸಬ್ಜೆಕ್ಟ್ ಆಗಿದೆ. ಅಂದ ಮೇಲೆ ಜಗತ್ತನ್ನು ಪಾವನ ಮಾಡುವುದಕ್ಕೋಸ್ಕರ ಮಕ್ಕಳಾದ ನೀವು ತಂದೆಯ ಜೊತೆಗೆ ನಿಮಿತ್ತ ಆಗಿದ್ದೀರಾ. ನೀವೆಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತೀರಾ, ಹೇ ಪತಿತ ಪಾವನ ಬನ್ನಿ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಒಂಟಿಯಾಗಿ ಏನನ್ನು ಮಾಡುತ್ತಾರೆ? ತಂದೆ ಒಂಟಿಯಾಗಿ ಏನನ್ನು ಮಾಡುವುದಿಲ್ಲ. ತಂದೆಗೆ ಸಹಯೋಗಿಗಳು ಕೂಡ ಬೇಕು. ನಿಮಗೆ ಗೊತ್ತಿದೆ, ನಾವು ವಿಶ್ವವನ್ನು ಪವಿತ್ರ ವಿಶ್ವವನ್ನಾಗಿ ಮಾಡಿ ನಂತರ ಇಡೀ ವಿಶ್ವದಲ್ಲಿ ರಾಜ್ಯವನ್ನು ಆಳುತ್ತೇವೆ. ಬುದ್ಧಿಯಲ್ಲಿ ಯಾವಾಗ ಈ ರೀತಿ ನಿಶ್ಚಯ ಧಾರಣೆ ಆಗುತ್ತದೆಯೋ ಆಗ ಜ್ಞಾನದ ನಶೆ ಇರುತ್ತದೆ. ಮಕ್ಕಳಿಗೆ ಗೊತ್ತಿದೆ, ತಂದೆಯ ಶ್ರೀಮತದಂತೆ ನಡೆದು ನಾವು ಯೋಗ ಬಲದಿಂದ ನಮಗೋಸ್ಕರ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಅಂದ ಮೇಲೆ ಮಕ್ಕಳಿಗೆ ಜ್ಞಾನದ ನಶೆ ಇರಬೇಕು. ಯೋಗ ಬಲದಿಂದ ನಮಗೋಸ್ಕರ ನಾವು ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ ಅನ್ನುವ ನಶೆ ಮಕ್ಕಳಿಗೆ ಇರಬೇಕು. ಇದು ಆತ್ಮಿಕ ಮಾತಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಈ ಆತ್ಮಿಕ ಬಲದ ಮೂಲಕ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಶಿವತಂದೆ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು ಅನ್ನುವ ಒಂದೇ ಚಿಂತೆ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನೀವೀಗ ಪುರುಷಾರ್ಥವನ್ನು ಮಾಡಬೇಕು. ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರಬೇಕು. ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರನ್ನಾಗಿ ಮಾಡಲು ಒಬ್ಬ ತಂದೆ ಇಲ್ಲಿ ಬಹಳಷ್ಟು ಸಂಪಾದನೆಯನ್ನು ಮಾಡಿಸುತ್ತಾರೆ. ಈ ಸಮಯದಲ್ಲಿ ನೀವು ಎಲ್ಲವನ್ನೂ ಮರೆಯಬೇಕು. ಆತ್ಮನಾದ ನಾನು ವಾಪಸ್ ಮನೆಗೆ ಹೋಗುತ್ತಿದ್ದೇನೆ, ಆದ್ದರಿಂದ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ಇಲ್ಲಿ ತಂದೆ ಮಾಡಿಸುತ್ತಾರೆ. ಊಟ ಮಾಡುತ್ತಿದ್ದರು, ಪಾನೀಯವನ್ನು ಕುಡಿಯುತ್ತಿದ್ದರು, ಓಡಾಡುತ್ತಿದ್ದರು, ತಿರುಗಾಡುತ್ತಿದ್ದರು, ನೀವು ಒಬ್ಬ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುತ್ತದೆಯೋ ಅಥವಾ ಇಲ್ಲವೋ? ಬಟ್ಟೆಯನ್ನು ಹೊಲಿಯುತ್ತಿದ್ದರೂ ಕೂಡ ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರೂ ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ. ನಿಮಗೆ ಗೊತ್ತಿದೆ, ನಮ್ಮ 84 ಜನ್ಮದ ಚಕ್ರ ಈಗ ಪೂರ್ಣ ಆಯಿತು. ಈಗ ಪರಮಾತ್ಮ ತಂದೆ ಆತ್ಮರಾದ ನಮಗೆ ರಾಜಯೋಗವನ್ನು ಕಲಿಸುವುದಕ್ಕೋಸ್ಕರ ಬಂದಿದ್ದಾರೆ. ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತದೆ. ಕಲ್ಪದ ಮೊದಲು ಕೂಡ ಇದೇ ರೀತಿಯಾಗಿತ್ತು. ಈಗ ಪುನಃ ಇದೇ ನಾಟಕ ಚಕ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಈ ಪುನರಾವರ್ತನೆಯ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪ್ರತಿಯೊಬ್ಬರಿಗೂ ನಾಟಕದಲ್ಲಿ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಪ್ರತಿಯೊಬ್ಬರು ಅದೇ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಈಗ ಮಕ್ಕಳಿಗೆ ತಂದೆ ಸಲಹೆಯನ್ನು ನೀಡುತ್ತಿದ್ದಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನ ಆಗುತ್ತೀರಾ. ಪುನಃ ನೀವು ಈ ಶರೀರವನ್ನು ತ್ಯಾಗ ಮಾಡುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಸದಾ ಇದೇ ಮಾತಿನ ಸ್ಮೃತಿ ಇರಬೇಕು, ಆತ್ಮನಾದ ನಾನು ಸತೋ ಪ್ರಧಾನ ಆಗಬೇಕು ಎಂದು. ಏಕೆಂದರೆ ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಸತ್ಯಯುಗದಲ್ಲಿ ನಾವು ಸತೋ ಪ್ರಧಾನ ಆಗಬೇಕು ಎಂದು ಎಂದೂ ಹೇಳುವುದಿಲ್ಲ.
ಸತ್ಯುಗದಲ್ಲಿ ಎಲ್ಲರೂ ಹೇಳುತ್ತಾರೆ, ನಾನು ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಸತ್ಯಯುಗದಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಇದು ದುಃಖಧಾಮ ಆಗಿದೆ. ಈ ಶರೀರ ಹಳೆಯ ಶರೀರ ಆಗಿದೆ. ಆದ್ದರಿಂದ ಎಲ್ಲರೂ ತಿಳಿದುಕೊಂಡಿದ್ದೀರಾ, ಈಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ನಾವು ನಮ್ಮ ಮನೆಗೆ ವಾಪಸ್ ಹೋಗಬೇಕು. ಅದಕ್ಕೋಸ್ಕರ ನಿರಂತರ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಆ ನಿರಾಕಾರ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಸಾಧು ಸಂತರ ಉದ್ಧಾರವನ್ನು ಮಾಡುತ್ತೇನೆ. ಈಗ ನೀವು ಒಬ್ಬ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ. ಎಲ್ಲ ಆತ್ಮರು ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಿದ್ದಾರೆ. ಎಲ್ಲ ಆತ್ಮರಿಗೂ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವ ಅಧಿಕಾರ ಇದೆ. ಅಂದ ಮೇಲೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮ ಅಭಿಮಾನಿಯಾಗಿ ಮತ್ತು ನಿರಂತರ ಒಬ್ಬ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮುರುಳಿಯನ್ನು ಕೇಳಿ ಪುನಃ ಮುರುಳಿಯನ್ನು ಅನ್ಯರಿಗೆ ಓದಿ ಹೇಳಬೇಕು. ಶಿಕ್ಷಣವನ್ನು ಕಲಿಯುವುದರ ಜೊತೆ ಜೊತೆಗೆ ಶಿಕ್ಷಣವನ್ನು ಕಲಿಸಬೇಕು. ಕಲ್ಯಾಣಕಾರಿಗಳಾಗಬೇಕು. ಬ್ಯಾಡ್ಜ್ ಸಂದೇಶವನ್ನು ನೀಡುವುದರ ಸಂಕೇತ ಆಗಿದೆ. ಬ್ಯಾಡ್ಜ್ ಸಂದೇಶಗಳ ಸಂಕೇತ ಆಗಿದೆ. ಆದ್ದರಿಂದ ಸದಾ ಬ್ಯಾಡ್ಜ್ ಅನ್ನು ಹಾಕಿಕೊಂಡಿರಬೇಕು. ಸೆಕೆಂಡ್ ಪಾಯಿಂಟ್, ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರಬೇಕು. ಹೇಗೆ ಪರಮಾತ್ಮ ತಂದೆಯ ದೃಷ್ಟಿ ಬೇಹದ್ದಿನಲ್ಲಿ ಇದೆ, ತಂದೆಯ ದೃಷ್ಟಿ ಇಡೀ ವಿಶ್ವದ ಮೇಲೆ ಇದೆ. ಇಡೀ ವಿಶ್ವವನ್ನು ಪಾವನ ಮಾಡುವುದಕ್ಕೋಸ್ಕರ ಇಡೀ ವಿಶ್ವದಲ್ಲಿರುವ ಎಲ್ಲ ಆತ್ಮರಿಗೂ ತಂದೆ ಕರೆಂಟನ್ನು ಕೊಡುತ್ತಾರೆ. ಅದೇ ರೀತಿ ತಂದೆಯನ್ನೇ ಅನುಕರಣೆ ಮಾಡಿ ಬೇಹದ್ದಿನ ವಿಶ್ವವನ್ನು ಪಾವನ ಮಾಡುವ ಕಾರ್ಯದಲ್ಲಿ ತಂದೆಗೆ ಸಹಯೋಗಿಗಳಾಗಬೇಕು. ಇಂದಿನ ವರದಾನ ಆಗಿದೆ. ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ನ ಮೂಲಕ ಕರ್ಮಾತೀತ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಕರ್ಮ ಬಂಧನದಿಂದ ಮುಕ್ತಾಗಿ ಕರ್ಮದ ಜೊತೆ ಜೊತೆಗೆ ಯೋಗದ ಬ್ಯಾಲೆನ್ಸ್ ಇರಬೇಕು. ಆಗ ಪ್ರತಿ ಕರ್ಮದಲ್ಲೂ ಸ್ವತಃ ಸಫಲತೆ ಪ್ರಾಪ್ತಿಯಾಗುತ್ತದೆ. ಕರ್ಮಯೋಗಿ ಆತ್ಮರು ಎಂದೂ ಕರ್ಮದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಅವರು ಕರ್ಮದ ಬಂಧನದಿಂದ ಮುಕ್ತಾಗಿ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಾರೆ. ಕರ್ಮ ಬಂಧನದಿಂದ ಮುಕ್ತ ಆಗುವುದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಕರೆಯುತ್ತೇವೆ. ಕರ್ಮಾತೀತ ಸ್ಥಿತಿ ಅಂದರೆ ಕರ್ಮದಿಂದ ಭಿನ್ನ ಆಗುವುದಲ್ಲ. ಕರ್ಮವನ್ನು ಮಾಡುವುದನ್ನು ಬಿಡುವುದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಕರೆಯುವುದಿಲ್ಲ. ಕರ್ಮದಿಂದ ನೀವೀಗ ಭಿನ್ನ ಆಗಬಾರದು, ಅಂದರೆ ಕರ್ಮವನ್ನು ಮಾಡುವುದನ್ನು ಬಿಡಬಾರದು. ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದರಿಂದ ಭಿನ್ನ ಆಗಬೇಕು. ಇಂತಹ ಕರ್ಮಯೋಗಿ ಆತ್ಮರು ತಮ್ಮ ಕರ್ಮದ ಮೂಲಕ ಅನೇಕ ಆತ್ಮರ ಕರ್ಮವನ್ನು ಶ್ರೇಷ್ಠ ಕರ್ಮವನ್ನಾಗಿ ಮಾಡಿಸಲು ಅವರಿಗೆ ಪ್ರೇರಣೆಯನ್ನು ನೀಡುತ್ತಾರೆ. ಆದ್ದರಿಂದ ಅವರ ಪ್ರತಿಯೊಂದು ಕಾರ್ಯ ಅವರಿಗೆ ಮನೋರಂಜನೆ ಎಂದು ಅನುಭವ ಆಗುತ್ತದೆ. ಯಾವ ಕಾರ್ಯದಲ್ಲೂ ಅವರಿಗೆ ಕಷ್ಟದ ಅನುಭವ ಆಗುವುದಿಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮನ ಪ್ರೀತಿಯೇ ಸಮಯದ ಗಡಿಯಾರ ಆಗಿದೆ. ಪರಮಾತ್ಮನ ಪ್ರೀತಿಯೇ ಸಮಯದ ಗಂಟೆ ಆಗಿದೆ.
ಪರಮಾತ್ಮನ ಪ್ರೀತಿ ಅನ್ನುವ ಸಮಯದ ಗಂಟೆ ಅಮೃತ ವೇಳೆಯಲ್ಲಿ ನಮ್ಮನ್ನು ಎಬ್ಬಿಸುತ್ತದೆ. ಅಮೃತ ವೇಳೆಯ ಸಮಯದಲ್ಲಿ ನಮ್ಮನ್ನು ಎಬ್ಬಿಸುವಂತಹ ಗಂಟೆ ಅಂದರೆ ಪರಮಾತ್ಮನ ಪ್ರೀತಿ ಅನ್ನುವ ಸಮಯದ ಗಂಟೆಯಾಗಿದೆ. ಯಾರಿಗೆ ತಂದೆಯ ಬಗ್ಗೆ ಪ್ರೀತಿ ಇದೆಯೋ ಅವರನ್ನು ಸ್ವಯಂ ಪರಮಾತ್ಮ ತಂದೆ ಅಮೃತ ವೇಳೆಯಲ್ಲಿ ಎಬ್ಬಿಸುತ್ತಾರೆ. ಒಳ್ಳೆಯದು. Omshanti.